ಈ ನೂಡಲ್ಸ್ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಅದ್ರಾಗ ಮಕ್ಕಳಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಆದ್ರೆ ದಿನ ದಿನ ಹೊರಗೆ ಹೋಗಿ ತಿನ್ಲಕ್ನೂ ಆಗಲ್ರಿ, ಮತ್ತು ನಮ್ಮ ಮೈಗ್ನೂ ಚಲೋ ಅಲ್ಲಲ್ರಿ. ಮತ್ತು ಹಿಂಗೆ ಯಾವಾಗಾರ ಮಾಡಿದ್ರೆ ಈ ಥರ ವೀಟ್ ನೂಡಲ್ಸ್ ಮಾಡ್ರಿ, ಭಾಳ ಅಂದ್ರೆ ಭಾಳ ಚಲೋ ಆಗ್ತದ್ರಿ. ಈಗ ನೋಡ್ರಿ, ನಾ ಏನು ಮಾಡೀನಿ ರೀ, ನೂಡಲ್ಸ್ ಕುದಿಸ್ಕೊಲಕ್ಕ ಇಲ್ಲಿ ಒಂದು ಮೂರರಿಂದ ನಾಲ್ಕು ಗ್ಲಾಸ್ ನೀರು ತೊಗೊಂಡೀನಿ ರೀ. ಅದ್ರಾಗ ಒಂದು ಚಮಚ ಎಣ್ಣೆ ಹಾಕಿ ಹಾಗೆ ಒಂದು ಚಮಚ ಉಪ್ಪು ಹಾಕಿ ಏನು ಮಾಡ್ತೀನಿ ರೀ, ಚಂದ ಕಲಸಿ ಇದಕ್ಕೆ ಕುದಿಲಕ್ಕ ಬಿಟ್ಬಿಡ್ತೀನಂತ್ರಿ. ಚಂದ ಹಿಂಗೆ ಸಳಮಳ ಅಂತ ಕುದಿಲತ್ತಂದ್ರೆ ಏನು ಮಾಡ್ತೀನಿ ರೀ, ಈಗ ಒಂದು ಅರ್ಧ ಕೆ ಜಿ ಇಲ್ಲಿ ವೀಟ್ ನೂಡಲ್ಸು ತಂದೀನಿ ರೀ ನಾನು, ಅವು ಇದ್ರಾಗ ಸೇರಿಸ್ಬಿಡ್ತೀನಂತ್ರಿ. ಈಗ ಇವಕ್ಕೆ ನಾವು ಕುದಿಸ್ಬೇಕಾಗ್ತದ. ನೀರು ಕಮ್ಮಿ ಅನ್ಸ್ರೆ ಇನ್ನೊಂದು ಸ್ವಲ್ಪ ನೀರು ಬಿಸಿ ಮಾಡಿ ಹಾಕೋರಿ, ನಡೀತದ. ಈಗ ಇವಕ್ಕೆ ಜಾಸ್ತಿನೂ ಪೂರ್ತಿ ಮೆತ್ತಗಾಗತ್ತನೂ ಕುದಿಸ್ಲಕ್ಕ ಹೋಗ್ಬಾರ್ದ್ರಿ. ನಾನು ನಿಮಗೆ ತೋರಿಸ್ತೀನಂತ. ಏಯ್ಟಿ ಪರ್ಸೆಂಟ್ ಅಷ್ಟೇ ಕುದಿಬೇಕ್ರಿ, ಪೂರ್ತಿ ಮೆತ್ತಗೆ ಆಗ್ಬಾರ್ದ್ರಿ. ನೋಡ್ರಿ, ಹಿಂಗೆ ನಾವು ಕಟ್ ಮಾಡ್ದೇವಂದ್ರೆ ಸ್ವಲ್ಪ ಕಟ್ ಅಂತ ಅನ್ಬೇಕ್ರಿ, ಅದು ಪೂರ್ತಿ ಮೆತ್ತಗಾಗಿರ್ಬಾರ್ದು. ಅಂದ್ರೆ ಇಲ್ಲಿ ಇವು ಆಗ್ಯಾವ ಅಂತ ಅರ್ಥ ರೀ. ಈಗ ನೋಡ್ರಿ, ನಾ ಏನು ಮಾಡ್ತೀನಿ ರೀ, ಇಲ್ಲಿ ಜರಡ್ಯಾಗ ಎಲ್ಲ ನೂಡಲ್ಸು ನೀರು ಸಮೇತ ತಂದು ಹಾಕಿ ನೀರೆಲ್ಲ ಚಾನ್ಕೋತೀನಂತ್ರಿ. ಈಗ ಈ ನೂಡಲ್ಸ್ದು ಕುಕ್ಕಿಂಗ್ ಪ್ರೋಸೆಸ್ಸು ನಿಂದಿರ್ಸ್ಬೇಕಂತಂದ್ರೆ ನಾವೇನು ಮಾಡ್ಬೇಕಾಗ್ತದ್ರಿ, ತಣ್ಣೀರು ಹಾಕಬೇಕಾಗ್ತದ್ರಿ ಇದ್ರ ಮ್ಯಾಲ. ಇಲ್ಲಾಂದ್ರೆ ಜಾಸ್ತಿ ಮೆತ್ತಗಾಗ್ಬಿಡ್ತಾವ ಮತ್ತು ಒಂದಕ್ಕೊಂದು ಅಂಟ್ಕೊಂಡು ಬಿಡ್ತಾವ್ರಿ. ನೀರು ಹಾಕಿದ್ಮೇಲೆ ಎಲ್ಲ ಒಂದು ಸರ್ತಿ ಹಿಂಗೆ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ಅವು ನೀರೆಲ್ಲ ತೆಗ್ದುಬಿಡ್ಬೇಕು. ಬೇಕನ್ಸ್ರೆ ಇನ್ನೊಂದ್ಸಲ ನೀರು ಹಾಕಿನೂ ನೀವು ಸೇಮ್ ಪ್ರೋಸೆಸ್ಸು ಫಾಲೋ ಮಾಡ್ಬೋದು. ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಲತ್ತೀನಿ ರೀ. ಎಣ್ಣೆ ಹಾಕೋದ್ರಲ್ಲಿಂದ ಇವೇನಾಗ್ತಾವಂದ್ರೆ ಒಂದಕ್ಕೊಂದು ಅಂಟ್ಕೊಳಲ್ರಿ, ಹಿಂಗೆ ಬಿಡಿ ಬಿಡಿಯಾಗಿ ಇರ್ತಾವ. ಈಗ ಇವಕ್ಕೆಲ್ಲ ಸೈಡಿಗೆ ಇಟ್ಬಿಡ್ತೀನಂತ್ರಿ. ನೋಡ್ರಿ, ಈಗೇನು ಮಾಡ್ತೀನಿ ರೀ, ಒಂದು ಕಡಾಯಿನಾಗ ಎಣ್ಣೆ ಬಿಸಿ ಮಾಡ್ಲಾಕ ಹಾಕೀನಿ ರೀ. ಅದ್ರಾಗ ಈಗ ಹೋಳಿದು ಬೆಳ್ಳುಳ್ಳಿ ಹಾಕ್ಲತ್ತೀನಿ ರೀ. ಹಾಗೆ ಶುಂಠಿನೂ ಅಂದ್ರೆ ಹಸಿ ಶುಂಠಿನೂ ಹೋಳಿನೇ ಹಾಕ್ಬೇಕ್ರಿ, ಪೇಸ್ಟ್ ಹಾಕ್ಲಕ್ಕ ಹೋಗ್ಬೇಡ್ರಿ. ಜಾಸ್ತಿ ಹಾಕ್ದಷ್ಟು ಜಾಸ್ತಿ ಟೇಸ್ಟು ಬರ್ತದ್ರಿ ನಮ್ಮ ನೂಡಲ್ಸ್ನಾಗ. ಈಗ ಇವಕ್ಕೆ ಸ್ವಲ್ಪ ಹಿಂಗೆ ಕೆಂಪಗಾಗತನ ಹುರ್ಕೋಬೇಕ್ರಿ. ಮತ್ತು ಇಲ್ಲಿ ಉಳ್ಳಾಗಡ್ಡಿ ಸೇರಿಸ್ಲತ್ತೀನಿ ರೀ. ಹಾಗೆ ಒಂದಿವ್ಸ ಹಸಿ ಮೆಣಸಿನ್ಕಾಯಿ ಹಾಕೀನಿ ರೀ. ನಾವು ಸಣ್ಣ ಉರಿನಾಗೆಲ್ಲ ಹುರ್ಕೊಲಕ್ಕ ಹೋಗ್ಬಾರ್ದ್ರಿ, ಸ್ವಲ್ಪ ಫ್ಲೇಮ್ ಜಾಸ್ತಿನೇ ಇಟ್ಟು ನಾವು ಇವೆಲ್ಲ ಹುರಿಬೇಕಾಗ್ತದ. ಈಗಿದ್ರಾಗ ಇಲ್ಲಿ ನಾ ಏನು ಮಾಡೀನಿ ರೀ, ಗಜ್ಜರಿ ಹಾಕ್ಲತ್ತೀನಿ ರೀ, ಅದೇ ರೀ ಕ್ಯಾರೆಟ್ ಹಾಕ್ಲತ್ತೀನಿ. ಹಾಗೆ ಇಲ್ಲಿ ಪತ್ತಾಗೋಬಿ ರೀ, ಮತ್ತು ಇಲ್ಲಿ ಕ್ಯಾಪ್ಸಿಕಮ್ ಹಾಕ್ಲತ್ತೀನಿ ರೀ. ಅದೇ ರೀ ನಮ್ಮದು ಡಬ್ಬು ಮೆಣಸಿನ್ಕಾಯಿಗೆ ಎಲ್ಲ ಹಿಂಗೆ ಉದ್ದುದ್ದು ಹುಳ್ಕೊಂಡು ಸೇರಿಸ್ಲತ್ತೀನಿ ರೀ. ನಿಮಗೆ ಇನ್ನೂ ಜಾಸ್ತಿ ಇಷ್ಟ ಇದ್ರೆ ಜಾಸ್ತಿ ತರಕಾರಿಗಳು ಸೇರಿಸ್ರಿ, ನಡೀತದ. ಅಷ್ಟೇ ಹೈ ಫ್ಲೇಮ್ನಾಗೆ ಇವಕ್ಕೆ ಒಂದು ಸ್ವಲ್ಪ ಹೊತ್ತು ನಾವು ಹುರ್ಕೋಬೇಕಾಗ್ತದೆ. ಪೂರ್ತಿ ಮೆತ್ತಗೂ ಆಗಬಾರ್ದು ನೋಡ್ರಿ, ಸ್ವಲ್ಪ ಕ್ರಂಚಿನೆಸ್ಸು ಇರಬೇಕು ನಮ್ಮ ತರಕಾರಿದಾಗೆಲ್ಲ. ಈಗ ನಾವೇನು ಕುದಿಸಿಟ್ಟಿದ್ದೇವಲ್ರಿ ನೂಡಲ್ಸು ಎಲ್ಲ ತಂದು ಇದ್ರಾಗ ಹಾಕ್ಬಿಡ್ತೀನಂತ. ಒಂದು ಸ್ವಲ್ಪ ಇಲ್ಲಿ ಮ್ಯಾಲಿಂದ ಏನು ಮಾಡ್ತೀನಿ ರೀ, ಕರಿ ಮೆಣಸಿನ ಪುಡಿ ಸೇರಿಸ್ಲತ್ತೀನಿ ರೀ. ಮತ್ತು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಡ್ತೀನಂತ. ಹಾಗೆ ಇಲ್ಲಿ ನಾ ಇಲ್ಲಿ ರೆಡ್ ಚಿಲ್ಲಿ ಸಾಸ್ ಹಾಕೀನಿ ರೀ, ಮತ್ತು ಗ್ರೀನ್ ಚಿಲ್ಲಿ ಸಾಸ್ ಸೇರಿಸ್ಲತ್ತೀನಿ ರೀ, ಡಾರ್ಕ್ ಸೋಯಾ ಸಾಸ್ ಸೇರಿಸ್ಲತ್ತೀನಿ ರೀ, ಮತ್ತು ವಿನೆಗರ್ನು ಹಾಕ್ಬಿಡ್ತೀನಂತ. ಬೇಕಾದ್ರೆ ಕೆಚಪ್ಪು ಬೇಕಂತ ಅನ್ಸರ ನೀವು ಕೆಚಪ್ನು ಹಾಕೋಬೋದು, ಇಲ್ಲ ಅಂದ್ರೆ ನೀವು ಅವು ತಿನ್ಬೇಕಾದ್ರೂ ಕೆಚಪ್ ಜೊತೆಗೆ ತಿನ್ಬೋದು, ನಡೀತದ. ಈಗೆಲ್ಲ ಹಾಕಿದ್ಮೇಲೆ ಇದಕ್ಕೆ ಚಂದ ನಾನು ಮಿಕ್ಸ್ ಮಾಡ್ಕೋತೀನಂತ್ರಿ. ಹಾಗೆ ಇಲ್ಲಿ ಮ್ಯಾಲಿಂದ ಒಂದಿಷ್ಟು ಹಸಿ ಉಳ್ಳಾಗಡ್ಡಿ ಸೇರಿಸ್ಲತ್ತೀನಿ ರೀ. ನಿಮಗೆ ಕೊತ್ತಂಬರಿ ಇಷ್ಟ ಇದ್ರೆ ಅದನ್ನು ಸೇರಿಸ್ರಿ, ನಡೀತದ. ಆದ್ರೆ ನಾ ಇಲ್ಲಿ ಸೇರಿಸಿಲ್ರಿ, ನಾ ಇಲ್ಲಿ ಹಸಿ ಉಳ್ಳಾಗಡ್ಡಿನೇ ಸಣ್ಣ ಹೋಳಿ ಸೇರ್ಸೀನಿ ರೀ. ಆಯ್ತು ರೀ, ನಮ್ಮದು ನೂಡಲ್ಸ್ ಇಲ್ಲಿ ರೆಡಿ ಆಗಿಬಿಟ್ಟಿದ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ.